ಸ್ವಾಗತ ಯರೆಹಂಚನೋಳದಲ್ಲಿ ಅದ್ದೂರಿಯಾಗಿ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಎರೆಹಂಚನೋಳ ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಭಕ್ತಿಪೂರ್ಣವಾಗಿ ಹಾಗೂ ಸಂಭ್ರಮೋದ್ವಾರವಾಗಿ ಆಚರಿಸಲಾಯಿತು ಗ್ರಾಮದ ಶ್ರೀ ಮಾರುತೇಶ್ವರ ದೇವಸ್ಥಾನ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಗಣ್ಯ ಅತಿಥಿಗಳ ಸಾನಿಧ್ಯ ಗಮನ ಸೆಳೆಯಿತು ಕಾರ್ಯಕ್ರಮವನ್ನು ಉದ್ಘಾಟಿಸಲು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೂಡೂರು ತಾಲೂಕು ಮಾಜಿ ಅಧ್ಯಕ್ಷ ಸುಭಾಷ್ಮನ್ಯೂರ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿದ್ದ ಕ್ಷಯಣಿ ಸಂಗಪ್ಪ ತಹಶೀಲ್ದಾರ್ ನಿಂಗಪ್ಪ ಕೂಡೂರು ಸೇರಿದಂತೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಗಣ್ಯರು ಸಂಪ್ರಭದ್ದವಾಗಿ ದೀಪ ಬೆಳಗಿಸಿದರು ಈ ಕಾರ್ಯಕ್ರಮಕ್ಕೆ ವಾಲ್ಮೀಕಿ ಸಮಾಜದ ಅಧ್ಯಕ್ಷರಾದ ಬಸಣ್ಣ ನೆರೇಗಲ್ ಅಧ್ಯಕ್ಷತೆ ವಹಿಸಿದ್ದರು ಗುರೈ ಹಿರೇಮಠ ಅವರು ಕಾರ್ಯಕ್ರಮಕ್ಕೆ ಸ್ವಾನಿಧ್ಯ ವಹಿಸಿದರು ಕಾರ್ಯಕ್ರಮವನ್ನು ಮಂಜುನಾಥ್ ಪೂಜಾರ್ ಸವಿಸ್ತಾರವಾಗಿ ನಿರೂಪಿಸಿದರು ಸಂಜೆ ಹೊತ್ತಿಗೆ ಮಾರುತೇಶ್ವರ ದೇವಸ್ಥಾನದಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಜರುಗಿತು ಮಹರ್ಷಿ ವಾಲ್ಮೀಕಿ ಭಾವಚಿತ್ರವನ್ನು ಅಲಂಕರಿಸಿ ಯುವಕರು ಡಿಜೆ ಹಾಡಿನ ತಾಳಕ್ಕೆ ಕುಣಿದು ಸಂಭ್ರಮ ವ್ಯಕ್ತಪಡಿಸಿದರು ಗ್ರಾಮಸ್ಥರಿಂದ ಅತೀವ ಉತ್ಸಾಹ ಕಂಡುಬಂತು ಮೆರವಣಿಗೆ ಮರು ದೇವಸ್ಥಾನದ ಆವರಣಕ್ಕೆ ತಲುಪಿದ ನಂತರ ಮಹರ್ಷಿಗೆ ಜಯವಾಗಲಿ ಎಂಬ ಘೋಷಣೆಯೊಂದಿಗೆ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು ಬಳಿಕ ಸಮಾಜದ ಹಿರಿಯರು ಹಾಗೂ ಯುವಕರ ವತಿಯಿಂದ ಅನ್ನ ಸಂತರ್ಪಣೆ ಮತ್ತು ಪ್ರಸಾದ ವಿತರಣೆ ವ್ಯವಸ್ಥೆ ಮಾಡಲಾಯಿತು ಭಕ್ತರು ಪ್ರಸಾದವನ್ನು ಸ್ವೀಕರಿಸಿ ಆನಂದೋದ್ಗಾರ ವ್ಯಕ್ತಪಡಿಸಿದರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾಜಿ ವಾಲ್ಮೀಕಿ ಕುಗ್ನೂರು ತಾಲೂಕು ಅಧ್ಯಕ್ಷ ಮುತ್ತಣ್ಣ ಬ್ಯಾಡರ್ ತಾಲೂಕು ಕಾಂಗ್ರೆಸ್ ವಕ್ತಾರ ಮಂಗಲೇಶ್ ಮಂಗಳೂರು ಗ್ರಾಮ ಪಂಚಾಯಿತಿ ಸದಸ್ಯ ಶಿವಾನಂದಪ್ಪ ಸಾದರ್ ಈಶಪ್ಪ ಯಲಬುರ್ಗಿ ಹರಮಪ್ಪ ಆಲೂರ್ ಅಣ್ಣಪ್ಪ ನರೇಗಲ್ ಶರಣಪ್ಪ ತಹಶೀಲ್ದಾರ್ ಶರಣಪ್ಪ ಪೂಜಾರ್ ಮತ್ತಿತರರು ಗಣ್ಣರು ಭಾಗವಹಿಸಿ ಮಹರ್ಷಿ ವಾಲ್ಮೀಕಿಯ ಸನ್ಮಾರ್ಗದ ಸಂದೇಶವನ್ನು ನೆನಪಿಸಿದರು ಗ್ರಾಮಸ್ಥರ ಸಹಕಾರದಿಂದ ಜರುಗಿದ ಈ ಭವ್ಯ ಕಾರ್ಯಕ್ರಮವು ಸಾಂಪ್ರದಾಯಿಕ ಸಂಸ್ಕೃತಿ ಸಾಮಾಜಿಕ ಏಕತೆ ಹಾಗೂ ಭಕ್ತಿಯ ವೈಭವವನ್ನು ಮತ್ತೊಮ್ಮೆ ಮೆರೆಯಿತು ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರು ಮತ್ತು ಗ್ರಾಮದ ಗುರು ಹಿರಿಯರ ಸಮ್ಮುಖದಲ್ಲಿ ಜ್ಯೋತಿ ಬೆಳೆಸರ ಮೂಲಕ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇದೆ ಆದ ಕಾರಣ ಗ್ರಾಮದ ಎಲ್ಲ ಗುರು ಹಿರಿಯರು ತಾಯಕ ತಂಗಿಯರು ಹನುಮಾನ್ ಟೆಂಪಲ್ ಇಲ್ಲಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಈ ಕಾರ್ಯಕ್ರಮವನ್ನ ಶ್ರೀ ಮಹರ್ಷಿ ಹಾಲ್ಮೀಕಿ జైన్త్వ ఉత్తవ కార్యక్రమ ఇందు మెరంతిన గ్రామంలో శ్రీ మహర్షి హార్వికి జైన్త్వ ఉత్తవ కార్యక్రమ ఇందు మెరంతిన గ్రామంలో శ్రీ సర్వమంగళం తయోహో సమాక్త పుంసాం సర్వత్వం జయమంగళం జయ నమః ప్రాణ

ರಕ್ಷಾಯಣಿಕ್ ಖುಷಿಯಾಗಿರುತ್ತೆ ಇದು ವರ್ಷದ ವರ್ಷಕ್ಕೆ ಇನ್ನು ಹೆಚ್ಚಿ ವಾಲ್ಮೀಕಿ ಭವನ ಬೇಕು ಭವನ ಅಂತ ಆದ್ರೆ ಹುಡುಗರು ಎಲ್ಲರೂ ಬಂದು ಸೇರ್ತಾರ ಒಗ್ಗಟ್ಟಾಗಿರ್ತಾರ ಹಾಗಾಗಿ ಫಸ್ಟ್ ಇದನ್ನೊಂದು ನೀವು ವಾಲ್ಮೀಕಿ ಭವನವನ್ನು ಮಾಡುವ್ರಿ ಜೊತೆಗೆ ಒಂದು ಸರ್ಕಲ್ ಮಾಡ್ರಿ ಪ್ರತಿ ವರ್ಷನು ಹೆಚ್ಚಿನ ಜನ ಅಂತ ಈ ಜಯಂತಿಯನ್ನು ಕಾರ್ಯಕ್ರಮ ಅಂತ ಹೇಳ್ತಾ ನನ್ನ ಮಾಡ್ಬಿಡ್ತೇನೆ ಜೈ ಹಿಂದ್ ಜೈ ವಾಲ್ಮೀಕಿ ಸಮಾಜ ಇರೋದ್ರಿಂದ ಊರಿನ ಮುಖಂಡರು ಮಕ್ಕಳು ಎಲ್ಲರನ್ನ ಒಂದು ಗಮನಕ್ಕೆ ತಂದು ಒಂದು ಸಮುದಾಯ ಭವನ ನಿರ್ಮಾಣಕ್ಕೆ ಎಲ್ಲರೂ ಕೂಡ ಸನ್ನದ್ಧರಾಗಿ ಆದಷ್ಟು ಬೇಗ ಇವರು ಮಾಧ್ಯಮ ಸಹಕಾರ ಹತ್ರ ಮಾತಾಡ್ಕೊಂಡು ಊರಿನ ಹಿರಿಯರ ಹತ್ರ ಮಾತಾಡ್ಕು ಸಾಯಿಬಂತ ನಾವು ಗಮನಕ್ಕೆ ತರ್ತೀವಿ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಕ್ಕೆ ನೀವೆಲ್ಲರೂ ತಯಾರಾಗಬೇಕು ನಿಮ್ಮ ಎಲ್ಲ ಇದು ಗ್ರಾಮದ ಮೆಂಬರ್ಗಳು ಮತ್ತು ಅಧ್ಯಕ್ಷರ ಗಮನಕ್ಕೆ ತಂದು ಅದು ಒಂದು ಆಗ್ಬೇಕು ಇನ್ನೊಂದು ಅಂದ್ರೆ ಈ ಒಂದು ಗ್ರಾಮಕ್ಕೆ ಎಲ್ಲರೂ ಈ ಒಂದು ಗ್ರಾಮದ ಇದೇನು ಸರ್ಕಾರದೊಂದಿಗೆ ಒಂದು ಸರ್ಕಲ್ ಒಂದು ಮಾರ್ಚ್ ವಾಲ್ಮೀಕಿ ಒಂದು ಸರ್ಕಲ್ ಒಂದು ಮಾಡಬೇಕೆಂದು ನಾನು ಮನವಿ ಮಾಡ್ಕೊಂಡಿನಿ ಅದೇ ರೀತಿಯಾಗಿ ಆ ಒಂದು ಎರಡು ಕೂಡ ಆರ್ಥಿಕವಾಗಿ ಏನು ಸಹಕಾರ ಇದ್ರೂ ಕೂಡ ನಾವು ನಮ್ಮ ತಾಲೂಕು ಸಮಾಜದಿಂದ ಕುಕ್ನೂರು ಘಟಕದಿಂದ ನಾವು ಸಹಕಾರ ಮಾಡ್ತೀವಿ ಅದೇ ರೀತಿಯಾಗಿ ಮಾಲ್ನೂರು ಸಹಕಾರದಲ್ಲಿ ಅವ್ರ ಹತ್ರ ಮಾತಾಡ್ಕೊಂಡು ಏನಾದ್ರು ಆದಷ್ಟು ಬೇಗ ಎಲ್ ಎ ಸಾಹೇಬ್ರ ಹತ್ರ ಭೇಟಿಯಾಗಿ ಒಂದು ಸಮುದಾಯ ಮೂಲಕ ನೀವು ಮನವಿ ಕೊಡಬೇಕಾಗಿ ನಾವು ಮನವಿ ಮಾಡ್ಕೊಂಡಿದ್ದೀನಿ ಇಷ್ಟೇ ನಾನು ಎಲ್ಲರಿಗೂ ಕೂಡ ಧನ್ಯವಾದಗಳು